Garuda Express, an international courier service.
ನಮಸ್ಕಾರ. ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಹದಿನೇಳರವರೆಗಿನ ವಾರದ ಭವಿಷ್ಯ ಇಲ್ಲಿದೆ ನೋಡಿ. ಮೇಷರಾಶಿ, ಸುಖಿ ಸಂಸಾರ, ಅಧಿಕಾರ ಪ್ರಾಪ್ತಿಯ ಜೊತೆಗೂಡಿ ಸಾಮಾಜಿಕವಾಗಿ ಸ್ಥಾನ ಮಾನ ಗೌರವ ನೀಡಲಿದೆ. ಗೃಹ ನಿರ್ಮಾಣ, ವಾಹನ ಖರೀದಿ, ಸ್ಥಿರ ಸ್ವತ್ತುಗಳ ಕ್ರಯ ವಿಕ್ರಯಗಳಿಗೆ ಸಕಾಲವಿದು. ಬಂಧು ಮಿತ್ರರ ಸಹಕಾರದಿಂದ ಯಶಸ್ಸು ಗಳಿಸುವಿರಿ. ಪ್ರವಾಸ, ಯಾತ್ರೆ, ಶ್ರೀ ಕುಲದೇವರ ದರ್ಶನ ಭಾಗ್ಯದ ಚಿಂತನೆ ಕಾರ್ಯಗತವಾಗಲಿದೆ. ತಗಾದೆಯಲ್ಲಿ ರಾಜಿ ಮನೋಭಾವದಿಂದ ಲಾಭವಿದೆ. ವಿದ್ಯಾರ್ಥಿಗಳು ತಮ್ಮ ಅಭ್ಯಾಸದಲ್ಲಿ ಸಾರ್ಥಕ್ಯ ಪಡೆದಾರು. ನಿರುದ್ಯೋಗಿಗಳಿಗೆ ವಿವಿಧ ಅವಕಾಶಗಳಿಂದ ಉದ್ಯೋಗ ಲಾಭವಿದೆ. ಶುಭವಾರಗಳು ಕುಜ, ಬುಧ ಹಾಗೂ ಗುರುವಾರ. ವೃಷಭ ರಾಶಿಯವರ ಚಿತ್ತಕ್ಕೆ ವಿತ್ತನಾಶದ ಬಿಸಿ ತಗುಲಿತು. ದುಡುಕು ನಿರ್ಧಾರದಿಂದ ಸ್ತ್ರೀ ಮೂಲಕ ಮಾನಹಾನಿಯ ಪ್ರಸಂಗ ತೋರಿ ಬಂದಿತು. ಜಾಗ್ರತೆ ವಹಿಸಿರಿ. ವಾರಾಂತ್ಯದಲ್ಲಿ ಆರ್ಥಿಕವಾಗಿ ನಾನಾ ರೀತಿಯ ಧನ ಸಂಗ್ರಹ ಸಮಾಧಾನ ತಂದರೂ ಖರ್ಚು ವೆಚ್ಚಗಳಲ್ಲಿ ಹಿಡಿತ ಸಾಧಿಸಬೇಕಾದೀತು. ವಿವಾಹ ಪ್ರಸ್ತಾವಗಳು ಅಡೆತಡೆಗಳಿಂದ ವಿಳಂಬ ರೀತಿಯಲ್ಲಿ ನಡೆಯಲಿವೆ. ರಾಜಕೀಯವಾಗಿ ಸ್ಥಾನಮಾನ ಉಳಿಯದೆ ಚಡಪಡಿಸುವಂತಾದೀತು. ಶುಭವಾರಗಳು ಗುರು, ಶುಕ್ರ, ಶನಿವಾರ. ಇನ್ನು ಮಿಥುನ ರಾಶಿಯವರಿಗೆ ಸಾಂಸಾರಿಕವಾಗಿ ಭಾರ್ಯೆಯಿಂದ ಅನಾವಶ್ಯಕ ಕೋಪ, ಹಠ ಪ್ರವೃತ್ತಿ ಹೆಚ್ಚಾಗಿ ಕಿರಿಕಿರಿ ಎನಿಸಲಿದೆ. ತಾಳ್ಮೆ, ಸಮಾಧಾನವಿರಲಿ. ಆರ್ಥಿಕವಾಗಿ ತುಸು ಜಾಗರೂಕತೆ ವಹಿಸಿದಲ್ಲಿ ಉಳಿತಾಯವಾಗಲಿದೆ. ಹಿರಿಯರ ವಿರೋಧಕ್ಕೆ ಕಾರಣರಾಗದಂತೆ ಕಾಳಜಿ ವಹಿಸಿರಿ. ಅವಿವಾಹಿತರಿಗೆ ವಿವಾಹ ಸಂಬಂಧ ಅನಿರೀಕ್ಷಿತ ರೀತಿಯಲ್ಲಿಯೇ ಕೂಡಿಬರಲಿದೆ. ಸರ್ಕಾರಿ ಲೆಕ್ಕಾಚಾರದಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಉಂಟಾಗಲಿದೆ. ಜಾಗ್ರತೆ ವಹಿಸಿರಿ. ಖರೀದಿಯಲ್ಲಿ ವಂಚನೆ ನಡೆಯಲಿದೆ. ಶುಭವಾರಗಳು ಬುಧ, ಶುಕ್ರ ಹಾಗೂ ಶನಿವಾರ. ಕಟಕ ರಾಶಿಯವರಿಗೆ ಸಾಂಸಾರಿಕವಾಗಿ ಸುಖ ಸಮಾಧಾನಗಳ ಅದೃಷ್ಟ ಕೊಂಚ ತೆರೆದಿತು. ದೇವತಾ ದರ್ಶನ, ತೀರ್ಥಯಾತ್ರೆ, ಕ್ಷೇತ್ರ ಸಂದರ್ಶನಾದಿಗಳಿಗೆ ಈ ವಾರ ಒಳಿತು. ಆಗಾಗ ಸಂಚಾರದಿಂದ ಆರೋಗ್ಯ ಕೊಂಚ ಹದಗೆಟ್ಟಿತು. ಕಾರ್ಯರಂಗದಲ್ಲಿ ಶ್ರಮಾಧಿಕ್ಯ ಉಂಟಾಗಲಿದೆ. ಉನ್ನತ ಸ್ತರದ ರಾಜಕೀಯ ವ್ಯಕ್ತಿಗಳಿಗೆ ನಿರೀಕ್ಷಿತ ಸ್ಥಾನಮಾನ ಗೌರವವು ಸದ್ಯದಲ್ಲೇ ದೊರಕಲಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಚೇತರಿಕೆ ಕಾಣಿಸಿದರೂ ಲಾಭಾಂಶ ನಿರೀಕ್ಷಿತ ರೀತಿಯಲ್ಲಿ ತೋರಿಬಾರದು. ವಿದ್ಯಾರ್ಥಿಗಳಿಗೆ ಅಭ್ಯಾಸಕ್ಕಾಗಿ ದೂರ ಪ್ರಯಾಣವಿದೆ. ಶುಭವಾರಗಳು ಕುಜ, ಶುಕ್ರ, ಭಾನುವಾರ. ಸಿಂಹ ರಾಶಿಯವರು ಹಲವು ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ಕ್ಷಣವೂ ಬಿಡುಗಡೆ ದೊರಕದು. ತಾತ್ಕಾಲಿಕ ಉದ್ಯೋಗ ಲಾಭದಿಂದ ನಿರುದ್ಯೋಗಿಗಳಿಗೆ ಕಿಂಚಿತ್ ಹರ್ಷವೆನಿಸಲಿದೆ. ಸಾಂಸಾರಿಕವಾಗಿ ನಾನಾ ರೀತಿಯಲ್ಲಿ ಖರ್ಚು ವೆಚ್ಚಗಳು ಹೆಚ್ಚಲಿವೆ. ವೃತ್ತಿರಂಗದಲ್ಲಿ ನಿಮ್ಮ ಪ್ರತಿಭೆ ಗೋಚರಕ್ಕೆ ಬರಲಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯಲ್ಲಿ ಹೆಚ್ಚಿನ ಅಭಿವೃದ್ಧಿ ತೋರಿ ಬಂದಿತು. ಕೃಷಿ ಬೇಸಾಯ ವೃತ್ತಿಯವರಿಗೆ ಲಾಭವಿದೆ. ಧಾರ್ಮಿಕ ರಂಗದಲ್ಲಿ ಗುರು ಹಿರಿಯರ ಅನುಗ್ರಹ ಸಮಾಧಾನ ತಂದಿತು. ಶುಭವಾರಗಳು ಗುರು, ಭಾನು ಹಾಗೂ ಮಂಗಳವಾರ. ಇನ್ನು ಕನ್ಯಾ ರಾಶಿಯವರಿಗೆ ಪರತಂತ್ರ ವೃತ್ತಿಯವರಿಗೆ ತೊಂದರೆ ಕಡಿಮೆಯಾಗಲಿದೆ. ಅವಿವಾಹಿತರಿಗೆ ವಿವಾಹ ವಿಘ್ನ, ಸಾಂಸಾರಿಕವಾಗಿ ಹೆಂಡತಿ ಮಕ್ಕಳ ಬಗ್ಗೆ ಖರ್ಚು ವೆಚ್ಚಗಳು ಅಧಿಕವಾದವು. ಕೌಟುಂಬಿಕವಾಗಿ ದಾಯಾದಿಗಳ ಕಲಹ, ಮಾನಸಿಕ ಅಸಮಾಧಾನ ತಂದಿತು. ವೃತ್ತಿರಂಗದಲ್ಲಿ ಚಿಂತೆ ಕಡಿಮೆಯಾಗಲಿದೆ. ಶೀತ ಕಫ ಬಾಧೆಯಿಂದ ಆರೋಗ್ಯ ಹಾನಿಯಾದೀತು. ಎಣಿಕೆಗೆ ತಕ್ಕಂತೆ ಆದಾಯ ಕೈಗೆ ಸಿಗಲಾರದು. ಕೆಲವೊಮ್ಮೆ ಎಡೆ ಬಿಡದೆ ತಲೆಬಿಸಿ ಉದ್ವೇಗಕ್ಕೆ ಕಾರಣವಾದೀತು. ಶುಭವಾರಗಳು ಬುಧ, ಶನಿ ಹಾಗೂ ಗುರುವಾರ. ತುಲಾ ರಾಶಿಯವರು ಪ್ರತಿಯೊಂದನ್ನು ತೀಕ್ಷ್ಣ ವಿಮರ್ಶೆಗೊಳಿಸುವ ನಿಮ್ಮ ಗುಣ ಕಾರ್ಯ ಸಾಧನೆಗೆ ಪೂರಕವಾದರೂ ಅಪವಾದ ಭೀತಿ ತಂದಿತು. ವೃತ್ತಿರಂಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ತೋರಿಬಂದರೂ ಅತೃಪ್ತ ಭಾವ ಸದಾ ಚಿಂತೆಯನ್ನುಂಟು ಮಾಡಿತು. ಹಾಗೆ ಕಿರಿಕಿರಿ ತಪ್ಪಲಾರದು. ಮನೆಯ ಬದಲಿಸುವ ಸಂಭವ ಇದೆ. ವಿಲಾಸಿ ವಸ್ತುಗಳ, ಗೃಹ ಬಳಕೆಯ ಸಾಮಗ್ರಿಗಳ ಖರೀದಿ ನಡೆದಿತು. ಸೋದರ ವರ್ಗದಿಂದ ವಾರಾಂತ್ಯ ಸಹಾಯ ಸಹಕಾರಗಳು ಒದಗಿ ಬರಲಿವೆ. ವಿದ್ಯಾರ್ಥಿಗಳಿಗೆ ಪೂರಕ ಪರೀಕ್ಷೆಯಲ್ಲಿ ಹೆಚ್ಚಿನ ಯಶಸ್ಸು ಮುನ್ನಡೆಗೆ ಸಾಧಕವಾಗಲಿದೆ. ಶುಭವಾರಗಳು ಶುಕ್ರ, ಗುರು ಹಾಗೂ ಬುಧವಾರ. ಇನ್ನು ವೃಶ್ಚಿಕ ರಾಶಿಯವರು ನಿವೇಶನ, ಗೃಹ ಖರೀದಿಗೆ ಸಕಾಲವಿದು. ಆಲಸಿಗೆ ಗೆಳೆಯರ ಸಲಹೆ, ವಿರೋಧಗಳು ಕಾರ್ಯಾನುಕೂಲಕ್ಕೆ ತಣ್ಣೀರೆರಚಲಿವೆ. ದೇಹ ಮನಸ್ಸನ್ನು ಚುರುಕಾಗಿಸಿರಿ. ಕಾಲಯಾಪನೆ ದುರ್ಬರವೆನಿಸಿತು. ವೃತ್ತಿರಂಗದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಹಗಲಿರುಳು ಉರುಳು ಸೇವೆಗೈಯುವ ಕಾಲಚಕ್ರದ ಅನುಭವ ತಂದಿತು. ವಿವಾಹ ಪ್ರಯತ್ನ ಬಲದ ಫಲಗಳು ಸದ್ಯದಲ್ಲೇ ಗೋಚರಕ್ಕೆ ಬರುತ್ತವೆ. ಶ್ರಮ ದುಡಿಮೆಯಲ್ಲಿ ಆರ್ಥಿಕ ಸ್ಥಿತಿ ಲಾಭದಾಯವಾಗಲಿದೆ. ಷೇರು, ಸಟ್ಟ, ಲಾಟರಿಯಲ್ಲಿ ಅನಿರೀಕ್ಷಿತ ರೂಪದಲ್ಲಿ ಲಾಭಾಂಶ ಹೆಚ್ಚಿನ ರೀತಿಯಲ್ಲಿದೆ. ಶುಭವಾರಗಳು ಶನಿ, ಗುರು ಹಾಗೂ ಮಂಗಳವಾರ. ಧನು ರಾಶಿಯವರಿಗೆ ಈ ವಾರ ನಿಮ್ಮಿಷ್ಟದಂತೆ ಕೆಲಸ ಕಾರ್ಯಗಳು ನಡೆಯಲಾರವು. ಸಾಂಸಾರಿಕವಾಗಿ ಪತ್ನಿಯೊಡನೆ ಮಾತು ಮಾತಿಗೆ ಜಗಳ ಕಾರ್ಯವು ತೋರಿಬಂದಿತು. ವಾತ ಕಫದಿಂದ ಆರೋಗ್ಯ ಭಾಗ್ಯ ಹದಗೆಡಲಿದೆ. ಅವಿವಾಹಿತರಿಗೆ ಆಕಸ್ಮಿಕವಾಗಿ ವಿವಾಹ ಪ್ರಸ್ತಾವಗಳು ತಪ್ಪಿ ಹೋಗಲಿವೆ. ವೃತ್ತಿರಂಗದಲ್ಲಿ ಹಿತಶತ್ರುಗಳ ಚಾಡಿ ಮಾತಿನಿಂದ ಮಾನಹಾನಿಗೆ ಕಾರಣ ಪ್ರಸಂಗ ಬಂದಿತು. ಹೆಚ್ಚಿನ ಕಾಳಜಿ ವಹಿಸಬೇಕಾದೀತು. ಶುಭವಾರಗಳು ಶನಿ, ಶುಕ್ರ ಹಾಗೂ ಗುರುವಾರ. ಮಕರ ರಾಶಿಯವರು ಆರ್ಥಿಕವಾಗಿ ಋಣಭಾರದ ಚಿಂತೆ ಹಂತ ಹಂತವಾಗಿ ಪರಿಹಾರವಾದೀತು. ಗುರುಚಾರದಿಂದಾಗಿ ಅನೇಕ ತೊಂದರೆಗಳ ನಡುವೆಯೂ ಕಾರ್ಯ ಸಾಧನೆಯಾಗುತ್ತದೆ. ಕಾರ್ಯಕ್ಷೇತ್ರದಲ್ಲಿ ಪ್ರಯತ್ನ ಬಲದಿಂದ ಮುನ್ನಡೆದಲ್ಲಿ ನಿಶ್ಚಿತವಾಗಿ ಸಾಫಲ್ಯದ ಸವಿಗಾಣುವಿರಿ. ಎಣಿಕೆ ಮೀರಿ ಸಹಕಾರ ಸಿಗಲಿದೆ. ಗೃಹ ವಾಹನಗಳ ಅನುಕೂಲವಿದೆ. ವೃತ್ತಿರಂಗದಲ್ಲಿ ಉದ್ಯೋಗಿಗಳಿಗೆ ಸ್ಥಾನ ಪ್ರಾಪ್ತಿಯಿಂದ ಸಂತಸ ತರಲಿದೆ. ವಿವಾಹಿತರಿಗೆ ಸಂತಾನ ಭಾಗ್ಯದ ಸೂಚನೆ ತಂದಿತು. ಶುಭ ವಾರಗಳು ಗುರು, ಶನಿ ಹಾಗೂ ಭಾನುವಾರ. ಇನ್ನು ಕುಂಭ ರಾಶಿಯವರಿಗೆ ಸಕಾಲದ ಚಿಂತನೆ ಕಾರ್ಯಲಾಭಕ್ಕೆ ಸಾರ್ಥಕವಾದಿತು. ಶ್ರಮ ಹೆಚ್ಚಾದಷ್ಟು ಹೆಚ್ಚು ಕಾರ್ಯಲಾಭ ತಂದಿತು. ಆಗಾಗ ವಿಘ್ನಗಳಿವೆ, ಜಾಣ್ಮೆಯಿಂದ ವರ್ತಿಸಿರಿ. ನಿರುದ್ಯೋಗಿಗಳ ಜಂಜಾಟ ಕಡಿಮೆಯಾಗಲಿದೆ. ಕಾಲ್ಮುರಿತ, ನರದೌರ್ಬಲ್ಯ, ಉದರಶೂಲೆ, ಸಂಧಿನೋವು, ಅನಾರೋಗ್ಯದ ಸೂಚನೆ ತಂದಿತು. ಕಾಳಜಿ ವಹಿಸಿರಿ. ಹಿರಿಯರ ಅಪಸ್ವರ ಆಗಾಗ ಅಸಮಾಧಾನ ತಂದಿತು. ವ್ಯಾಪಾರ ವ್ಯವಹಾರಗಳು ಹಂತ ಹಂತವಾಗಿ ಅಭಿವೃದ್ಧಿಯನ್ನ ತಂದುಕೊಡ್ಲಿವೆ. ಶುಭವಾರಗಳು ಶುಕ್ರ, ಶನಿ ಹಾಗೂ ಸೋಮವಾರ. ಇನ್ನು ಕೊನೆಯದಾಗಿ ಮೀನ ರಾಶಿಯವರಿಗೆ ಕಾರ್ಯಕ್ಷೇತ್ರದಲ್ಲಿ ಶತ್ರುಗಳು ನಿಮ್ಮನ್ನ ಹೆದರಿಸಿಯಾರು. ಬೇಸತ್ತ ನಿರುದ್ಯೋಗಿಗಳಿಗೆ ವರದಾನವಾಗಲಿದೆ. ಗೃಹದಲ್ಲಿ ದೇವತಾ ಕಾರ್ಯಗಳು ನಿಮ್ಮ ಮನಸ್ಥೈರ್ಯವನ್ನು ಹೆಚ್ಚಿಸಲಿವೆ. ಚಿಂತಿತ ಕೆಲಸ ಕಾರ್ಯಗಳು ಹಂತ ಹಂತವಾಗಿ ನಡೆದು ಹೋಗಲಿವೆ. ಭೂ ಸಂಬಂಧಿ ವ್ಯವಹಾರ, ಅರ್ಚಕ, ಪುರೋಹಿತ, ಶಾಸ್ತ್ರ ವೃತ್ತಿಯವರಿಗೆ ಹೇರಳ ಲಾಭ ತಂದುಕೊಡಲಿದೆ. ಉದಾರ ಮನಸ್ಸು ಕೆಲವೊಮ್ಮೆ ತೊಂದರೆಗಳಿಗೆ ಸಿಲುಕಲಿದೆ. ಜಾಗ್ರತೆ ವಹಿಸಿರಿ. ತಡ ನಿರ್ಧಾರದಿಂದ ಕಾರ್ಯ ಸಾಧನೆಗೆ ವಿಳಂಬ ತಂದಿತು. ಶುಭವಾರಗಳು ಬುಧ, ಗುರು ಹಾಗೂ ಶುಕ್ರವಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.